ನಮಸ್ಕಾರ ಸ್ನೇಹಿತರೆ, welcome to SpiritualAlchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ನಾನಿದರಲ್ಲಿ ಒಂದು ಹೊಸ ಪ್ರೋಗ್ರಾಮ್ನ ಲಾಂಚ್ ಮಾಡಿದ್ದೀನಿ, ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಆ ಪ್ರೋಗ್ರಾಮ್ ಯಾವುದು ಅಂತ ಅಂದರೆ ಟೈಮ್ ಫಾರ್ ಸೆಲೆಬ್ರೇಷನ್. ಹೆಸರೇ ಎಷ್ಟು ಅದ್ಭುತವಾಗಿದೆಯಲ್ಲ. ಎಸ್, ಹೆಸರಿಗೆ ತಕ್ಕಂತೆಯೇ ಆ ಪ್ರೋಗ್ರಾಮಲ್ಲಿ ಬರೀ ಸೆಲೆಬ್ರೇಷನ್ನೇ ಇರುತ್ತೆ. ಅಲ್ಲಿ ಯಾವ ಪ್ರಾಬ್ಲಮ್ ಶೇರ್ ಮಾಡೋದಿರಲ್ಲ, ಏನೂ ಇರಲ್ಲ. ಮತ್ತು ಇನ್ನೇನಿರುತ್ತೆ ಅಂದರೆ ನಿಮ್ಮ ಫ್ರೀಕ್ವೆನ್ಸಿನ ಹೈ ಮಾಡಿಸುವಂಥ ಪ್ರೋಗ್ರಾಮ್. ಫ್ರೀಕ್ವೆನ್ಸಿ ಹೈ ಆದರೆ ಏನಾಗುತ್ತೆ? ನಿಮಗೆ ಲೈಫಲ್ಲಿ ಏನಾದರೂ ಬೇಕು ಅಂತ ಗೋಲ್ಸ್ ಇರುತ್ತಲ್ವಾ, ಫ್ರೀಕ್ವೆನ್ಸಿ ಹೈ ಮಾಡಿಸಿ ಆ ಗೋಲ್ಸನ್ನು ಅಚೀವ್ ಮಾಡುವಂಥ ಪ್ರೋಗ್ರಾಮ್. ಈಗ ನಾನು ನಿಮಗೆ ಡೈರೆಕ್ಟಾಗಿ ಮಾತಾಡೋಕ್ಕಿಂತ ಆ ಪ್ರೋಗ್ರಾಮ್ನ ನಾನು ಹೇಗೆ ಡಿಸೈನ್ ಮಾಡಿದ್ದೀನಿ ಅಂತ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ನೋಡಿ. ಈಗ ನೋಡಿದ್ರಲ್ಲ ಸ್ನೇಹಿತರೆ, ಡ್ಯಾನ್ಸ್. ಸೊ ಹಾಡುಗಳು, ಮಸ್ತ್ ಮಸ್ತ್ ಹಾಡುಗಳು ಹಾಕಿ ಎಲ್ಲರೂ ಡ್ಯಾನ್ಸ್ ಮಾಡೋದು. ಇದೇನಪ್ಪ ನಮ್ಮ ಗೋಲ್ಸ್ ಡ್ಯಾನ್ಸ್ ಮಾಡಿದ್ರೆ ಹೇಗೆ ಅಚೀವ್ ಆಗುತ್ತೆ ಅನ್ಕೋತಾ ಇದ್ದೀರಾ? ಅಲ್ಲೇ ಇದೆ ವಿಷಯ. ನಾವು ಡ್ಯಾನ್ಸ್ ಅಂತ ಮಾಡಿದಾಗ ಮನಸ್ಸಲ್ಲಿ ತುಂಬ ಕಷ್ಟಗಳನ್ನು, ನೋವುಗಳನ್ನು ಇಟ್ಕೊಂಡು ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಬಿಂದಾಸಾಗಿ, ಓಪನ್ ಆಗಿ, ಅಂದರೆ ನಮ್ಮ ಎಮೋಷನ್ಸ್ನೆಲ್ಲ ರಿಲೀಸ್ ಮಾಡಿ ಡ್ಯಾನ್ಸ್ ಮಾಡ್ತೀವಿ. ನೀವು ಬೇಕಾದ್ರೆ ಒಂದ್ಸಲ ಡ್ಯಾನ್ಸ್ ಮಾಡಿ ನೋಡಿ, ನಿಮ್ಮಿಂದ ಎಮೋಷನ್ಸ್ ಯಾವ ರೀತಿ ರಿಲೀಸ್ ಆಗುತ್ತೆ ಅಂತ. ಸೊ ಎಲ್ಲರೂ ಪ್ರೋಗ್ರಾಮ್ಗೆ ಬಂದ ತಕ್ಷಣ ಈ ರೀತಿ, ಈಗ ನೋಡಿದ್ರಲ್ಲ ಆ ರೀತಿ ಹಾಡುಗಳು ಪ್ಲೇ ಆಗುತ್ತೆ. ಎಲ್ಲರೂ ಎಷ್ಟು ಇಷ್ಟಪಟ್ಟು, ಎಷ್ಟು ಖುಷಿಯಿಂದ, ಎಷ್ಟು ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾರೆ ನೋಡಿದ್ರಲ್ಲ. ಸೊ ಈ ಥರ ಎಲ್ಲರೂ ಬಂದ ತಕ್ಷಣ ಅವರಿಂದ ಎಮೋಷನ್ಸ್ನ ರಿಲೀಸ್ ಮಾಡಿಸಿ ಅವ್ರ ಫ್ರೀಕ್ವೆನ್ಸಿನ ಹೈ ಮಾಡುವಂಥದ್ದು ಪ್ರೋಗ್ರಾಮ್ನ ಬಿಗಿನಿಂಗಲ್ಲಿರುತ್ತೆ. ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ ಡ್ಯಾನ್ಸ್ ಮಾಡಿ ಆದಮೇಲೆ. ಸೊ ಯಾವಾಗ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೋ ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾನು ಪ್ರಿಪೇರ್ ಮಾಡ್ತೀನಿ. ಹೇಗೆ ಅಂತ ಅಂದರೆ, ಮ್ಯೂಸಿಕ್ ಪ್ಲೇ ಆಗ್ತಾ ಇರುತ್ತೆ. ನಾನು ದಿನಾ ಒಂದೊಂದು ಟಾಪಿಕ್ಕನ್ನು ತಗೊಂಡು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವಂಥ ನೆಗೆಟಿವ್ ಬಿಲೀಫ್ಸನ್ನು, ನೆಗೆಟಿವ್ ಥಾಟ್ಸನ್ನು, ಯಾವುದು ನಿಮ್ಮ ಗೋಲ್ಸನ್ನು ನೀವು ಪಡ್ಕೊಳ್ಳೋಕ್ಕೆ ಅಡ್ಡಿಯಾಗಿದೆಯೋ ಅಂಥದ್ದನ್ನು ತೆಗೆದಾಕಿ ನಿಮ್ಮಲ್ಲಿ ಒಂದು ರಿಯಲೈಸೇಷನ್ ಅನ್ನೋದನ್ನು ತರ್ತೀನಿ. ಅಂದರೆ ನಿಮ್ಮಲ್ಲಿ ಒಂದು ಬದಲಾವಣೆ ಆಗುತ್ತೆ. ನಮಗೆ ಗೊತ್ತಿರೋ ವಿಷಯಗಳೇ ಎಷ್ಟೊಂದು ನಾವು ಮರ್ತೋಗಿರ್ತೀವಿ, ಅಂಥ ವಿಷಯಗಳನ್ನು ನಾನು ಹೇಳಿಸ್ತೀನಿ. ಅಲ್ಲಿ ನಾನು ಹೇಳ್ತಾ ಇರ್ತೀನಿ, ಎಲ್ಲರೂ ಕಣ್ಮುಚ್ಕೊಂಡು ಹೀಗೆ ತನ್ಮಯತ್ವದಲ್ಲಿ ಫೀಲ್ ಮಾಡಿಕೊಂಡು ಹೇಳ್ತಾ ಇರ್ತೀರ. ಸೊ ಇದರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾನು ಪ್ರಿಪೇರ್ ಮಾಡ್ತಾ ಇರ್ತೀನಿ, ನಿಮ್ಮ ಗೋಲ್ಸನ್ನು ನೀವು ಅಚೀವ್ ಮಾಡ್ಕೊಳ್ಳೋ ರೀತಿ. ಈಗ ಇದಾದಮೇಲೆ ಏನು ಮಾಡ್ತೀವಿ, ಫಸ್ಟ್ ಎಲ್ಲರೂ ಬರ್ತಾರೆ, ಸಾಂಗ್ಸ್ ಪ್ಲೇ ಆಗುತ್ತೆ, ಬಿಂದಾಸಾಗಿ ಡ್ಯಾನ್ಸ್ ಮಾಡ್ತಾರೆ. ಅದಾದಮೇಲೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಪ್ರಿಪೇರ್ ಮಾಡ್ತೀನಿ. ಅದಾದಮೇಲೆ ಇನ್ನೂ ಒಂದು ಕಾರ್ಯಕ್ರಮ ಇದೆ, ಅದೇನು ಅಂತ ನೋಡಿ ಈಗ ವಿಡಿಯೋಲಿ. ಏನೇನು ಪಾಸಿಟಿವ್ ಆಗಿ ಸಿಕ್ಕಿದೆ, ಎಷ್ಟು ಚೆನ್ನಾಗಿರುತ್ತಲ್ಲ ಒಬ್ಬರಿಗೇನಾದರೂ ಪಾಸಿಟಿವ್ ಆಗಿ ಸಿಕ್ಕಿದೆ ಅಂದರೆ ಇಲ್ಲಿ ಎಲ್ಲರೂ ಖುಷಿ ಪಡ್ತೀವಿ. ಅದು ನಮ್ಮ ಈ TFCನ ಎನರ್ಜಿ. ಅದಕ್ಕೆ ಇಲ್ಲಿರೋ ಎಲ್ರಿಗೂ ಬೇಗ ಬೇಗ ಗೋಲ್ಸ್ ಅಚೀವ್ ಆಗ್ತಾ ಇದೆ. ಸೊ ಹೇಳಿ ಹೇಳಿ ಮಂಜುಳಾ.
ಮ್ಯಾಮ್, ಏನು ಅಂತಂದ್ರೆ ಏನೋ ಮ್ಯಾಮ್ ದಿನದಿಂದ ದಿನಕ್ಕೆ ಈ ತರ ನನ್ಗೆ ಪ್ರತಿ ದಿನ ನಿಮ್ಗೇನೋ ಒಂದ್ ಹೇಳ್ಬೇಕು ಅಂತ ಅನ್ಕೊಳಕ್ಕೆ ಬೇಕೇ ಆಗಿಲ್ಲ. ಆತರ ನನ್ಗೆ ಒಂದಾದ್ಮೇಲೆ ಒಂದ್ ಒಂದಾದ್ಮೇಲೆ ಒಂದು ಈ ತರ ಕೊಡ್ತಾ ಇದೆ ಮ್ಯಾಮ್. ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ ನನ್ ಕೈಲಿ ಪ್ರತಿದಿನಾನು. ಆಕ್ಚುಲಿ ಏನಾಯ್ತು ಅಂದ್ರೆ ಮ್ಯಾಮ್, ಇವತ್ತಿನ ಶೇರಿಂಗು, ನಮ್ ತಾಯಿಗೆ ಹುಷಾರಿರ್ಲಿಲ್ಲ. ಆಕ್ಚುಲಿ January 4 ಅವ್ರಿಗೆ MRI scan ಮಾಡಿದ್ರು ಮ್ಯಾಮ್. ಆಕ್ಚುಲಿ 2 ಟೈಮ್ಸ್ ಹೋಗ್ ಬಂದ್ವಿ, ರಿಪೋರ್ಟ್ಸೇ ಕೊಡ್ಲಿಲ್ಲ ಮ್ಯಾಮ್. ಮತ್ತೆ ಮೊನ್ನೆ 2 ಡೇಸ್ ಬ್ಯಾಕ್ ಕೂಡ ಹೋಗ್ ಬಂದ್ರೆ ರಿಪೋರ್ಟ್ಸ್ ಇನ್ನೂ ಲೇಟ್ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ ಅಂತ 15 ಡೇಸ್ ಇಂದ ಸತಾಯಿಸ್ತಾ ಇದ್ರು. ನಾವ್ ಅರ್ಜೆಂಟ್ ಆಗಿ ಡಾಕ್ಟರ್ ತೋರ್ಸ್ಬೇಕು ಅಂದ್ರೆ ನೀವ್ ವೇಟ್ ಮಾಡ್ಬೇಕು, ಎಲ್ಲ ಕಂಪ್ಲೀಟ್ ಸ್ಕ್ಯಾನ್ ರಿಪೋರ್ಟ್ ಕೊಡ್ಬೇಕು ಅಂದ್ರೆ. ನಾನ್ ಜಸ್ಟ್ ನಿನ್ನೆ ಯೂನಿವರ್ಸ್ ನನ್ಗೆ ಈ ತರ ಕಾಡ್ಸೋದ್ ಇಷ್ಟ ಆಗಲ್ಲ, ನನ್ಗೆ ಏನಾದ್ರೂ ಮಾಡಿ ಇದು ರಿಪೋರ್ಟ್ ಬೇಕು, ಯಾಕೆಂದ್ರೆ ನಮ್ ತಾಯಿಯವ್ರು ನೋಡಿ ಈ ತರ ಆಗಿದೆಯಲ್ಲ ಅಂತ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ. ಆಕ್ಚುಲಿ ರಾತ್ರಿ ನೀವು ಇದ್ ಮಾಡ್ಬೇಕಾದ್ರೂ ನಮ್ ತಾಯಿ ರಿಪೋರ್ಟ್ಸ್ ಬೇಕು ನನ್ಗೆ ಅಂತಾನೆ ನಾನು ಪ್ರೇ ಮಾಡ್ಕೊಂಡಿದ್ದು ಮ್ಯಾಮ್. ಮತ್ತೆ ಇವತ್ ಸಾಯಂಕಾಲ 5:30ಗೆ ಅವ್ರು ಫೋನ್ ಮಾಡ್ಬಿಟ್ಟು, ನಾವು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಂಡಿದೀವಿ, ನೀವು ಸಂಡೇ ಬಂದು ತಗೊಂಡೋಗಿ ಅಕ್ಕ ಅಂತ ಫೋನ್ ಮಾಡಿದ್ರು ಮ್ಯಾಮ್.
ನೋಡಿ, ಅದು ನಮ್ಮ TFC ನ ಮಹಿಮೆ.
ಹಲೋ, ನಿಜ ಮ್ಯಾಮ್.
ಸೂಪರ್.
ನನ್ ನಿಮ್ಗೆ ಡೈಲಿ ನಾನು ಆಕ್ಚುಲಿ ಇವಾಗ ನನ್ಗೆ ಬೆಳಿಗ್ಗೆ ನಾನು ಮ್ಯಾಮ್ ಬೆಳಿಗ್ಗೆಯಿಂದ ಖುಷಿಯಾಗಿರ್ತೀನಿ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿದಿನ ನನಗ್ ನಡೀತಾ ಇರೋ ಒಂದೊಂದು ಶೇರಿಂಗುನು ನನ್ಗೇನೋ ಒಂಥರ ದೊಡ್ಡ ಇದು ಸಿಕ್ಕದಂಗಿದೆ ಮ್ಯಾಮ್. ನಿಜವಾಗ್ಲೂ ಹೇಳ್ಕೊಳಕ್ ವರ್ಡ್ಸ್ ಇಲ್ಲ ಅಷ್ಟೇ, ಬಟ್ ತುಂಬಾ ಅಮೇಸಿಂಗ್ ಆಗಿದೆ ಮ್ಯಾಮ್ ಇದಂತೂನು.
ಹೌದು,
ಯಾರಿಗೇನೋ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರೋದೆಲ್ಲ ನಿಜವಾಗ್ಲೂ ನಡೀತಾ ಇದೆ ನನ್ನ ಲೈಫ್ ಅಲ್ಲಿ ಪ್ರತಿ ಒಂದೂನು.
very good.
ಸಂತೋಷ, ಇನ್ನೊಂದು ಮತ್ತೊಂದು, ನನ್ನಲ್ಲಿ ಇವಾಗ ದುಃಖನೂ ಇಲ್ಲ, ಕೋಪನೂ ಇಲ್ಲ, ಏನೂ ಇಲ್ಲ. ಪ್ರತಿದಿನನೂ ಪ್ರತಿ ಕ್ಷಣನೂ Yes ma'am, unconditional happiness.
Unconditional Yes.
ನಾನ್ ಜಸ್ಟ್ ಒಂದೇ ಮಾತೆ ಮ್ಯಾಮ್ ಅನ್ಕೊಂಡಿದ್ದು, ನನ್ಗೆ ರಿಪೋರ್ಟ್ ಬೇಕಷ್ಟೇ ಅಂತ ಕೇಳ್ಕೊಂಡಿದ್ದು. ಬಟ್ ನನ್ಗೆ ಇವತ್ತು ಆ ಫೋನ್ ಬಂದ ತಕ್ಷಣ ನನಗೆ ಖುಷಿ ಆಗೋಯ್ತು. ನೋಡಿ, ಇದೆಲ್ಲ ಆಗಿದ್ದು ನಾನು ಯೂನಿವರ್ಸ್ ಇಂದಾನೆ, ಇದಕ್ಕಿಂತ ನನ್ಗೆ ಏನ್ ಬೇಕು ಅಂತ ನನ್ಗೆ ತುಂಬಾ ಖುಷಿ ಆಯ್ತು ಮ್ಯಾಮ್ ಈಚ.
Very good.
Thank you, ma'am.
Congrats Manjula ಅವರೇ, Congrats.
Thank you. Thank you ma'am, thank you so much ma'am. ಇದೆಲ್ಲ ನಿಮ್ಮಿಂದಾನೇ ಮ್ಯಾಮ್ ನನ್ಗೆ ಆಗ್ತಾ ಇರೋದು.
ನಮ್ಮ ಗ್ರೂಪ್ ಎನರ್ಜಿ, ನಮ್ಮ TFC ನ ಎನರ್ಜಿ ಇದು.
ಎಸ್ ಮ್ಯಾಮ್, ನೀವ್ ಅದನ್ನೇ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೀವೆಲ್ಲ ಬ್ಲೆಸ್ ಮಾಡೋದ್ರಿಂದಾನೇ ನಾನು ಅನ್ಕೊಂಡಿದ್ದೆಲ್ಲ ಬೇಗ ಬೇಗ ಆಗ್ತಾ ಇದೆ.
Yes.
ಪ್ರತಿಯೊಂದು ಅಷ್ಟೇ, ನಾನು ಏನ್ ಅನ್ಕೊಂಡಿದ್ದನು ನಾನ್ ಮನ್ಸಲ್ಲಿ ಒಂದೇ ಅನ್ಕೊಳ್ಳೋದು, ಬಟ್ ಆ ಒಂದನ್ನು ವಿತ್ ಇನ್ 1 or 2 days ಅಲ್ಲೇ ಬೇಗ ಆಗ್ತಾ ಇದೆ ಅಂದ್ರೆ ನನಗೆ ಖುಷಿ ಆಗುತ್ತೆ.
Yes.
ಎಲ್ಲರಿಗೂ thank you. ಯಾಕಂದ್ರೆ ನಿಮ್ ಬ್ಲೆಸ್ಸಿಂಗ್ ನನ್ ಮೇಲೆ ಯಾವಾಗ್ಲೂ ಇರ್ಲಿ. Thank you, thank you ಎಲ್ಲರಿಗೂ, ಗ್ರೂಪ್ ಅಲ್ಲಿರೋ ಎಲ್ಲರಿಗೂನು. ಅಂಡ್ then universe ನೀವೇನೇನ್ ಅನ್ಕೊಂತೀರೋ ಎಲ್ಲ ನಿಮ್ಗೂ ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ ಮ್ಯಾಮ್.
Thank you Manjula ಅವರೇ, thank you so much.
Thank you ma'am, thank you ma'am.
ಹೇಳಿ ಯಶೋಧ.
ಮ್ಯಾಮ್ ನಮಸ್ತೆ.
ನಮಸ್ತೆ ಯಶೋಧ ಅವರೇ, welcome back.
Very good evening ma'am.
<laughs> ಹೇಳಿ.
ತುಂಬಾ ತುಂಬಾ ಖುಷಿಯಾಗಿದ್ದೀನಿ ಮ್ಯಾಮ್. ಖುಷಿಗೆ ಕಾರಣ ಪ್ರೆಸೆಂಟ್ ಅಲ್ಲಿ TFC. ಯಾಕೆಂತಂದ್ರೆ ಯಾವ್ದು ನಮ್ಗೆ ಏನ್ ಕೊಟ್ಟಿದೆ ಅದಕ್ಕೆ ನಾವು ಗ್ರಾಟಿಟ್ಯೂಡ್ ಕೊಡ್ಬೇಕು, ಅದು ನನ್ನ ಇದು. TFC ನಿಜವಾಗೂ ತುಂಬಾ ಖುಷಿ ಇದೆ. ಜೊತೆಗೆ ಆಕ್ಚುಲಿ ಮ್ಯಾಮ್ ನನಗೆ ಇವಾಗ ಬೆಳಿಗ್ಗೆ ಸಂಜೆ 7 ಗಂಟೆಯಿಂದ ಜಸ್ಟ್ 8:50ಕ್ಕೆ ನಂದು ಒಂದು KCL group ಅಂತ, ಕರ್ನಾಟಕ ಕಮಿಟೆಡ್ ಗ್ರೂಪ್ ಅಂತ ಮೀಟಿಂಗ್ ಇತ್ತು. ಬಟ್ ಅದರಲ್ಲಿ ನಮ್ಮ ಮೇಡಮ್, ನಮ್ಮೊಬ್ರು ಟಾಪ್ ಮೇಡಮ್ ಇದ್ದಾರೆ, ಅವ್ರು ಯಾವಾಗೂ ನನಗಷ್ಟೇ ಯಶೋಧ ಡಾರ್ಲಿಂಗ್ ಅಂತ ಅಂದ್ರೆ ತುಂಬಾ ಟೀಮ್ ಅಲ್ಲಿ ನನ್ನನ್ನ ಬಹಳಷ್ಟು ರೆಸ್ಪೆಕ್ಟ್ ಮಾಡ್ತಿರ್ತಾರೆ. ಅವ್ರು ಹೇಳ್ತಾ ಇದ್ದಿದ್ದು ತುಂಬಾನೇ, ಏನ್ ಯಶೋಧ ಮುಖದಲ್ಲಿ ಒಂದು ಸಾಕಷ್ಟು, ಆಕ್ಚುಲಿ ನಂದು ಮ್ಯಾಮ್ ಅಮ್ಮ ಹಾಗೆ ಪಿಂಪಲ್ ಎಲ್ಲ ಮಾರ್ಕ್ ಮಾರ್ಕ್ ಇತ್ತು. ಬಟ್ ಇತ್ತೀಚೆಗೆ ಮ್ಯಾಮ್ ಆಕ್ಚುಲಿ ಕಡಿಮೆ ಆಗಿತ್ತು. ಬಟ್ ಈಗ ಏನು ನಿಮ್ದು ಬಿಫೋರ್ 5 ಡೇಸ್ ಕ್ಲಾಸ್ ಅಟೆಂಡ್ ಆದ್ಮೇಲೆ ನಂತರ ನಾನು ಪ್ರತಿದಿನ ನನ್ನ ಸ್ಕಿನ್ ಬೇಬಿ ಸ್ಕಿನ್ ತರ ಆಗ್ಬೇಕು ಅಂತ ನಾನು ಪ್ರೇ ಮಾಡ್ತಾ ಇದ್ದೀನಿ ಮ್ಯಾಮ್. ಜೊತೆಗೆ ತುಂಬಾನೇ ಒಂಥರ ನಾನ್ ಮಾರ್ನಿಂಗ್ ಮ್ಯಾಮ್, ಮಾರ್ನಿಂಗ್ ಒಂದು 10 o'clock ಅಲ್ಲಿ ನಾನು ರೆಡಿ ಆಗಿದ್ದು, ಫ್ರೆಶ್ ಅಪ್ ಆಗಿದ್ದು. ಈಗ್ಲೂ ಕೂಡ ಅದೇ ಫ್ರೆಶ್ ಅಪ್ ಇದೆ. ನಿಜವಾಗ್ಲೂ ಇದು ನನಗೆ ಒಂದು ಮಿರಾಕಲ್, ಅದ್ಭುತ ಕ್ರಿಯೇಟ್ ಮಾಡ್ತಿದೆ Ma'am.
Wow. Yes.
ಜೊತೆಗೆ ಫೈನಾನ್ಷಿಯಲಿ ಅಂತೂ ಮ್ಯಾಮ್ ಅಲ್ಟಿಮೇಟ್ ರಿಸಲ್ಟ್ ಇದೆ ಮ್ಯಾಮ್ ನಿಜವಾಗ್ಲೂ ಕೂಡ. ತುಂಬಾ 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 ಖುಷಿ ಆಗ್ತಿದೆ.
Very good.
ಖಂಡಿತ ಕಸ್ಟಮರ್ಸ್, ಯಾಕೆಂದ್ರೆ ನಾನು ಕಸ್ಟಮರ್ಗೂ ಕೂಡ ನಾನು ಇವಾಗ 108 Ho'oponopono ಮಾಡ್ತಾ ಇದ್ದೀನಿ ಮ್ಯಾಮ್. ಏನು ಒಂದ್ ಸ್ವಲ್ಪ ಸಿಕ್ಕಿದೆ, ಅದನ್ನ ನಾನು ಜಾಸ್ತಿ ಮಾಡ್ತಾ ಇದ್ದೀನಿ, ಅದು ನಂಗೆ ರಿಸಲ್ಟ್ ಸಿಗ್ತಾ ಇದೆ ಅಷ್ಟೇ ಮ್ಯಾಮ್. ಯಾಕೆಂದ್ರೆ ಒಬ್ಬ ಗುರುಗಳಾಗಿರ್ಬೋದು, ತಾಯಿ ಆಗಿರ್ಬೋದು, ಇದನ್ ಮಾಡು ಅಂತ ಹೇಳ್ಬೋದು ಅಷ್ಟೇ.
Very good.
ಬಟ್ ಅದನ್ನ ಮಾಡ್ಬೇಕಾಗಿರೋದ್ ನಾವು, ಅದ್ರೊಳಗಡೆ ಇನ್ವಾಲ್ವ್ ಆಗಿ, ವಿತ್ ಇನ್ವಾಲ್ವ್ ಆಗಿ ಖಂಡಿತವಾಗೂ ಕೂಡ ಸಾಕಷ್ಟು ರಿಸಲ್ಟ್ ಸಿಗ್ತಿದೆ.
ಹೌದು.
ಇನ್ನು ಕೂಡ ಹೋಗ್ತಾ ಹೋಗ್ತಾ ಮ್ಯಾಮ್, ನನಗ್ ನಿನ್ನೆ ನಾನು ದುರ್ಗಕ್ಕೆ ಹೋಗ್ತಾ ಇದ್ದೆ. ಆಕ್ಚುಲಿ ನಾನು ಹೇಳೋಣ ಅಷ್ಟೊತ್ತಿಗೆ ಅದು ಮ್ಯೂಟ್ ಆಗ್ಬಿಡ್ತು. ನಂಗೆ ಸೌತೆಕಾಯಿ ಸಿಕ್ಕಿತ್ತು ಮ್ಯಾಮ್, ಆಕ್ಚುಲಿ ಸೌತೆಕಾಯಿ. ಬಟ್ ಆಕ್ಚುಲಿ ಸೌತೆಕಾಯಿ ಸಿಕ್ತು, ಬಟ್ ಅದನ್ನ ನಾನು ಬೇರೆಯವರು ಫೋನ್ ಮಾಡಿ ಹೇಳಿದ್ರು ನನಗೆ, ಈ ತರ ಮಿಸ್ ಆಗಿ ಬಿಟ್ಬಿಟ್ಟಿದೀವಿ, ಬ್ಯಾಂಕ್ ಮ್ಯಾನೇಜರ್ ಅವರು ಸಡನ್ ಆಗಿ ಯಶೋಧ ನಿಮ್ ದುರ್ಗಕ್ಕೆ ಹೋಗ್ತಿದಾರೆ ತಗೊಳ್ಳಿ ಅಂದ್ರು.
ಓಕೆ.
ಸರಿ, ನಾನ್ ತಗೊಂಡೆ. ಯಾರಿಗಾದ್ರೂ ಶೇರ್ ಮಾಡ್ಬೇಕಂತ ಪಟ್ಟಂತ ಮನ್ಸ್ ಬಂತು, ಯಾಕೆಂದ್ರೆ ನಾವ್ ಮತ್ತದನ್ನ ಕ್ಯಾರಿ ಮಾಡಕ್ಕಾಗಲ್ಲ ಅಂತ ಅದನ್ನ ತಗೊಂಡೋದೆ. ನಮ್ ಸಿಸ್ಟರ್ಗೆ ಒಂದು ENT speciality ಇದಕ್ ಹೋಗ್ಬೇಕಿತ್ತು, ಹೋಗಿದ್ವಿ. ಅಲ್ಲಿ ಇಟ್ಟೆ ಮ್ಯಾಮ್, ಆಕ್ಚುಲಿ ಅವ್ರಿಗೆ ಕೊಡೋಣ ಅಂತ ಇಟ್ಟೆ, ಬಟ್ ಆದ್ರೆ ಸಡನ್ ಆಗಿ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮರ್ತ್ ಬಂದ್ಬಿಟ್ಟೆ. ಮತ್ತೆ ಫೋನ್ ಮಾಡಿ ಅವ್ರಿಗೆ ತಗೊಳಕ್ ಹೇಳ್ದೆ. ಬಟ್ ಇದ್ರ ಒಂದು ಸೂಚನೆ ಏನಂತ ನಂಗೆ ಗೊತ್ತಿಲ್ಲ, ಹಂಗಾಗಿ ನಿಮ್ಗೆ ಒಂದ್ಸಲ ಕೇಳ್ಬೇಕು ಅಂತ ಅನ್ಕೊಂಡೆ ಮ್ಯಾಮ್.
ಎಲ್ಲದಕ್ಕೂ ಸೂಚನೆಗಳನ್ನ ಹುಡುಕ್ತಾ ಹೋಗ್ಬೇಡಿ. ಆ ಸೌತೆಕಾಯಿ ಯಾರಿಗ್ ಸೇರ್ಬೇಕಿತ್ತೋ ಎಲ್ಲಾರ್ ಕೈಯಲ್ಲಿ ಹೋಗಿ ಹೋಗಿ ಯಾರಿಗ್ ಸೇರ್ಬೇಕಿತ್ತೋ ಅವ್ರಿಗೆ ಸೇರಿದೆ ಅಷ್ಟೇ, ಬಿಟ್ಟಾಕಿ.
Okay ma'am, thank you ma'am.
ಯಾರಿಗೋ ಒಟ್ಟಲ್ಲಿ ತಲುಪಿದೆ ತಾನೆ, ಅಷ್ಟ್ ಸಾಕು.
ಖಂಡಿತ. ಹಾಗಾಗಿ thank you ma'am, thank you ma'am, thank you so much ma'am.
Time to celebrate. Thank you, thank you.
Celebration ಮಾಡ್ತಾ ಇದೀನಿ, ಖುಷಿಯಾಗಿದ್ದೀನಿ. ಒಂದು ಟೈಮಲ್ಲೂ ಕೂಡ ನನ್ಗೆ ಒಂದು ಭಯ, ಆತಂಕ, ಉದ್ವೇಗ ಏನು ಇಲ್ಲ. ಒಂದು ನನಗೆ ಒಂದು ಕ್ಲಾರಿಟಿ ಅರ್ಥ ಆಗಿದೆ. ನಾನ್ ಏನ್ ಬೇಕೋ ಅದನ್ನ ನಾನು ಕೇಳಿದ್ರೆ ಬಟ್ ಯೂನಿವರ್ಸ್ ಕೊಡೋದಕ್ಕೆ ಒಂದು ರೈಟ್ ಟೈಮ್ ಬರುತ್ತೆ. ಅಲ್ಲಿ ತನಕ ನನ್ನ ಮನಸ್ಸನ್ನ ಪ್ರತಿಯೊಂದು ವಿಚಾರದಲ್ಲೂ ಒಂದು ಕೂಲ್ ಆಗಿ ಒಂದು ಪೀಸ್ ಆಫ್ ಮೈಂಡ್ ಆಗಿ ಇಟ್ಟಿದೆ ma'am. Thank you so much ma'am.
Yes, thank you,
Ho'oponopono ಜೊತೆಗೆ ನಿಮ್ಮನ್ನ ಕನೆಕ್ಟ್ ಮಾಡಿದ್ಕೆ ನಾನು ಯಾವಾಗೂ thanks ಹೇಳ್ತಿರ್ತೀನಿ. ಯಾಕೆಂದ್ರೆ ಒಂದ್ಸತಿ ಅಲ್ಲ, ಯಾವಾಗೂ thanks ಹೇಳ್ತಾ ಇರ್ತೀನಿ ma'am.
thank you so much Yashoda.
Thank you so much ma'am, thank you so much.
Thank you. Okay, Meenakshi ಅವರೇ.